ಆ ನನ್ನವ್ವ ತಾಯಿಗೆ ಕಾರಕಮ್ಮ ತಾಯಿಗೆ ಏನು ಬೇಕಾದ ಬೇಡ್ಕೋರಿ, ಬೆಳ್ಳಿ ಬಂಗಾರ ಸಿರಿ ಸಂಪತ್ತು ಅಷ್ಟ ಐಶ್ವರ್ಯ ಎಲ್ಲಾ ಕೊಡೋತ ಬೇಡ್ಕೋತೀರಿ ಕರೆ.
ಹಾ ಹಾ.
ಬೇಡ್ಕೊಂಡ್ ಬಳಕು ಬೆಳ್ಳಿ ಬಂಗಾರ ನನ್ನವನ ಪೌಳಿ ಒಳಗೆ ಏನಪ್ಪಾ ಅಂತ ಕೇಳಿ ಕೊಳ್ಳಾಗ ಹಾಕ್ತೀರಿ.
ಹೌದು.
ನಿಮ್ಗೆ ಇಲ್ಲೊಂದು ಮಾತು ಹೇಳುದದ.
ಅಣ್ಣ ದಾನ್ಲೆ ಮಾಡ್ಬೇಡ್ರಪ್ಪ.
ಅನ್ನಿಸಿಕೊಂಡಿರ್ತಕ್ಕಂಥ
ಇವ್ರು ಯಾರೀಪ?
ಕೈಲಾಸದಲ್ಲಿ ಜನಸಿ ಶಿವ ಪಾರ್ವತಿಯ ಪ್ರೇಮದ ಪುತ್ರನನಸಿ.
ಹೌದು.
ಕೈಲಾಸ ಬಿಟ್ಟು ಮರ್ತೆ ಮಂಡಲಕ್ಕ ಬರುವಂತ ಸಂದರ್ಭದಲ್ಲಿ ಹೋಮದ ಕಂಬಳಿ ನೆಮದ ಬೆತ್ತ ಬಡವರು ಭಾಗ್ಯ ಬಂಜಿಗೆ ತೊಟ್ಟಲ ಮಳಿ ಕೀಲ ಬೆಳ್ಳಿ ಕೀಲ ಕಾಮಧೇನು ಕಲ್ಪವೃಕ್ಷ ಮುಂದ ನಂದಿ ಹಿಂದ ತಂದೆನ ಕರ್ಕೊಂಡ ಸಂಗಾಟ ಬಲಗಾಯಿ ಬಂಟ ಬಯಲು ಬುತ್ತಳ ಸಿದ್ದನ ಕರ್ಕೊಂಡ.
ಹೌದ್. ಹೌದು.
ಮೂಲ ಸ್ಥಾನ ಮುಮ್ಮೆಟ್ಟಿ ಗುಡ್ಡದಲ್ಲಿ ಹಗ್ಗ ಕೋಲುಗಳೇ ಇಲ್ಲದೆ ಅಂತರ್ಲೆ ಡೇರೆ ಹೊಡೆದು ತಪವನ್ನಗೈದಿರ್ತಕ್ಕಂಥ
ಯಾರೀಪ ನನ್ನಪ್ಪ?
ಮುಮ್ಮೆಟ್ಟಿ ಗುಡ್ಡ ಜಗತ್ತಿನಲ್ಲಿ ಬಂಗಾರ ಕಡ್ಡಿ ಮಾಡಿರ್ತಕ್ಕಂಥ ನನ್ನಪ್ಪ ನಾಡಗೌಡ ಮೋಗಸಿದ್ದ, ದೇಸಾಯ ಮೋಗಸಿದ್ದ, ಸಾಧು ಅಮೋಘಸಿದ್ದ, ಋಷಿ ಅಮೋಘಸಿದ್ದ,
ಹೌದು. ಯೋಗಿ ಅಮೋಘ ಸಿದ್ಧ, ಭೋಗಿ ಅಮೋಘ ಸಿದ್ಧ,
ಅಮೋಘ ಸಿದ್ದೇಶ್ವರರ ಪಾದಗಳನ್ನು ಎನ್ನ ಮಸ್ತಕದ ಮೇಲೆ ಇಟ್ಟುಕೊಂಡು
ಎನ್ನ ತಲೆಯ ಮೇಲೆ ಇಟ್ಟುಕೊಂಡು
ಆ ಅಮೋಘ ಸಿದ್ದೇಶ್ವರ ಒಂದು ಮಾಯದ ಮಗನಾಗಿರ್ತಕ್ಕಂಥ
ಇವ್ರು ಯಾರೀಪ?
ನಾತ್ಯಾಪುತ್ತದ ಗೌಡ ಜಾಬಗೊಂಡ ಕನಬಾಯಿ ಪುಣ್ಯ ದಂಪತಿ ಉದರದಲ್ಲಿ ಹುಟ್ಟಿ ಬಂದು
ಹುಟ್ಟಿ ಹುಟ್ಟಿ ಬಂದು
ಮುಮ್ಮೆಟ್ಟಿ ಗುಡ್ಡದಲ್ಲಿ ತಂದೆ ಸೇವೆ ಮಾಡಿ ತಾಯಿಗೆ ಸಂತಾನ ಪ್ರಾಪ್ತಿ ಕೊಡಿಸಿರ್ತಕ್ಕಂಥ
ಯಾರೀಪ ನನ್ನಪ್ಪ?
ಮರಳಿ ಗುಡ್ಡವನ್ನು ಬಿಟ್ಟು ಗಂಗಿನಾಡಿಗೆ ಮೆಟ್ಟನ್ನು ಮಾಡಿರ್ತಕ್ಕಂಥ ನನ್ನಪ್ಪ.
ಯಾರೀಪ?
ಕಳ್ಳರ ಹಾವಳಿ ಕಳ್ಳ ಕವಟಿಗೆ ಹೋಗಿ ಭಂಡಾರ ಹೊಡೆದು ಭಂಡಾರ ಕವಟಿ ಎನಿಸಿಕೊಂಡಿರ್ತಕ್ಕಂಥ ಮಾಸಿದ್ದಪ್ಪನ ದಿವ್ಯ ಚಿನ್ನರೊಂದಕ್ಕೂ ಅನಂತ ಕೋಟಿ ಭಕ್ತಿ ಪ್ರಣಾಮಗಳನ್ನು ಸಮರ್ಪಿಸಿಕೊಂಡ
ಹೌದು ಹೌದು. ಸಮರ್ಪಿಸಿಕೊಂಡ
ಆ ಅಮೋಘ ಸಿದ್ದೇಶ್ವರರ ಒಂದು ಮೊಮ್ಮಗನಾಗಿರ್ತಕ್ಕಂಥ
ಯಾರೀಪ ನನ್ನಪ್ಪ?
ಬಂಗಾರ ವರ್ಣದ ಜಡೆಯ ಹೌಳದ ತುಟಿಯ ಹಾಲ ಗಲ್ಲ ಅಂಗೈಯಂಗಾಲ ಪದ್ಮ ಕೆಂಗರ ಗಣ್ಣ ಗುಂಗಾರ ಮೀಸಲತಕ್ಕಂಥ
ಇವ್ರು ಯಾರೀಪ?
ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಉಮದಿಯ ಪುಣ್ಯ ಗ್ರಾಮದಲ್ಲಿ ಆಸನವನ್ನು ಹಾಕಿರ್ತಕ್ಕಂಥ ನನ್ನಪ್ಪ.
ಯಾರು ಅಯ್ಯಪ್ಪ?
ವೀರ ಶೂರ ಪುಂಡ ಮಲಕಾರ್ಸಿದ ಮುತ್ತನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳಿ
ಹೇಳಿ
ಕರೆಪ್ಪಣ್ಣ.
ಏನಾಯ್ತ್ರಿಪ್ಪ?
ಎನ್ನ ಧ್ಯಾನಕ್ಕೆ ಜ್ಯೋತಿಯಾಗಿ ಬೆಳಗ್ಗೆ ಬಂದಿರತಕ್ಕಂಥ ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ಜಾನಮಟ್ಟಿ ಗ್ರಾಮದಲ್ಲಿ ಆಸನವನ್ನು ಹಾಕಿರ್ತಕ್ಕಂಥ
ಯಾರೀಪ? ಯಾರು ಅಯ್ಯಪ್ಪ?
ನನ್ನಪ್ಪ ಯೋಗಿನಾದ ಅಮೋಘ ಸಿದ್ದೇಶ್ವರ ದುರ್ಗಾದೇವಿಯ ಪಾದಗಳನ್ನು ಎನ್ನ ನೆತ್ತಿ ಮೇಲಿಟ್ಟುಕೊಂಡ
ಎನ್ನ ನೆತ್ತಿಯ ಮೇಲೆ ಇಟ್ಟುಕೊಂಡು
ಇವತ್ತಿನ ಸುಸಜ್ಜಿತ ಕಾರ್ಯಕ್ರಮಕ್ಕೆ ಕಾಣಿಯ ಕರ್ತಳನ್ನಿಸಿಕೊಂಡಿರ್ತಕ್ಕಂಥ
ಯಾರೀಪ ನನ್ನವ್ವ?
ಗಂಡು ಮೆಟ್ಟದ ಪುಣ್ಯ ಭೂಮಿ ಬಾಗಲಕೋಟೆ ಜಿಲ್ಲೆ ಚಾಲುಕ್ಯ ನಾಡಿನ ಬದಾಮಿ ತಾಲೂಕಿನ
ಹೌದು.
ಕಾಕನೂರು ಪುಣ್ಯ ಗ್ರಾಮದೊಳಗ
ಎಂಬ ಜಾಗ ನೋಡಿ ವಾಸಾಗ ಇದ್ದಿರ್ತಕ್ಕಂಥ
ಆದಿಶಕ್ತಿ ಜಗನ್ನ ಮಾತೆ ಜಗದಂಬೆ ಅವತಾರವನ್ನು ತೊಟ್ಟುಕೊಂಡ ಭಕ್ತರ ಬಂಧು ದೀನ ದಲಿತರ ಸಿಂಧು ಭಕ್ತರ ಪಾಲಿನ ನಂದಾದೀಪಾಗಿ ಬೆಳಗ್ಗೆ ಬಂದಿರತಕ್ಕಂತ
ಯಾರಪ್ಪ? ಯಾರಪ್ಪ ನನ್ನವ್ವ?
ನಂಬಿದವರ ಬಗಲ ಹಿಡ್ಕೊಂಡು ನಾ ಅಂದರೆ ನಡವನ್ನು ಮುರಿದಿರ್ತಕ್ಕಂಥ
ಯಾರು ಅಯ್ಯಪ್ಪ?
ನನ್ನವ್ವ ತಾಯಿ ಕರಕಮ್ಮ ದೇವಿಯ ಪಾದಕ್ಕೂ ಕೂಡ
ಕಾಕಮ್ಮ ದೇವಿ ಪಾದಕ್ಕೂ ಕೂಡ
ಇಲ್ಲಿ ಕೂಡಿರ್ತಕ್ಕಂಥ ದೈವದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಹೇಳುತ್ತಾ
ಹೇಳುತ್ತಾ ಹೇಳುತ್ತಾ ಸರ
ಪುಣ್ಯಾತ್ಮರೇ,
ಏನಾಯ್ತು?
ಇಲ್ಲೆಲ್ಲ ನೀವೆಲ್ಲ ಡೊಳ್ಳಿನ ಪದ ಕೇಳಾಕ ಬಂದಿರತಕ್ಕಂಥ ಎಲ್ಲ ನನ್ನ ಅಕ್ಕ ತಂಗಿಯರಿಗೂ, ಅಣ್ಣ ತಮ್ಮಂದಿರಿಗೂ, ಕಲಾ ಪ್ರೇಮಿಗಳಿಗೂ, ಕಲಾ ರಸಿಕರಿಗೂ, ಕಲಾ ಅಭಿಮಾನಿಗಳಿಗೂ ಕೂಡ
ಇದ್ದ ಸಿಸ್ ಮಂದಿ ಎದ್ದ ಮನೆಗೆ ಹೋರಿ.
ಏಯ್ ಅವ್ರಿಗೆ ಮನೆ ಕಳಿಸಿ ನೀ ಏನು ಮಾಡೋ ಮಗಣ?
ಓ ಜೀಪ್ನ್ಯಾಗ ಹೋಗಿ ಮುಕ್ಕೊಳ್ಳೋದು.
ಏಯ್
ಓ
ನಿನ್ನೆ ರಾತ್ರಿ ಇವತ್ತ ಹಗಲತ್ತ ಜರ್ನಿ ಮಾಡಿ ಇವತ್ತು ಮತ್ತೆ ರಾತ್ರಿ ಮುಕ್ಕೊಳ್ಳೋ ಮಗನ.
ಹೌದು, 3 ದಿನ ಏಕತೆ ಆಗ್ಯದ.
ಇರಲಿ ಪುಣ್ಯಾತ್ಮರೇ, ಎಲ್ಲರಿಗೂ ಕೂಡ ಜಾನಮಟ್ಟಿ ಗ್ರಾಮದ ಅಮೋಘ ಸಿದ್ದೇಶ್ವರ ಕಲಾಗಾಯನ ಸಂಘದ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡು
ಇರ್ಲಿ. ಸಮರ್ಪಿಸಿಕೊಂಡ
ಹೇಳ್ತಾರ ಒಂದು ಕಡೆ ಮಹಾತ್ಮರು ಧ್ಯಾನಿ.
ಏನು ಹೇಳ್ತಾರಿಪ್ಪ ಮಹಾತ್ಮರು ಒಂದು ಕಡೆ ಮಾತಾ?
ಜಾತಿ ಹೀನನ ಮನೆಯು ಜ್ಯೋತಿ ತಾಯಿನವೇ.
ಹೌದು ಹೌದು,
ಜಾತಿಯಲ್ಲಿ ವಿಜಾತಿ ಎನ್ನಬೇಡ, ದೇವ ನೊಲದಾತನೇ ಜಾತ ಸರ್ವಜ್ಞ ಅಂತ ಹೇಳಿದ್ರು ಅವರು.
ಹೇಳ್ಯಾರಪ್ಪ. ಇದೇ ಮಾತನ್ನ ಯಾಕೆ ಹೇಳ್ಬೇಕಾಗ್ಯದ?
ತಮ್ಮ ಸರ್ವ ಧರ್ಮದವರು ಎಲ್ಲ ಕೂಡ್ಕೊಂಡು ನನ್ನ ಅವನ ಜಾತ್ರೆ ಮಾಡ್ಕೊಂಡ ಚಂತನ ಅನ್ನದಾಸ ಇಟ್ಟುಕೊಂಡು ಸಂಜೆಗೆ ಜ್ಞಾನದಾಸ ಇಟ್ಟುಕೊಂಡಾರ.
ಹೌದು, ಹೌದು. ಚಂತನ ಅನ್ನದಾಸೋಗ ಇಟ್ಕೊಂಡಾರ, ಚಂಜಿಕ ಜ್ಞಾನದಾಸೋಗ ಇಟ್ಕೊಂಡಾರ.
ಹೇಳ್ತಾನೆ ಹಿಂದಿ ಕವಿ ಒಂದು ಮಾತ,
ಏನು ಹೇಳ್ತಾರಿಪ್ಪ?
ಖಾನ ಐಸಿ ಕರ್ನ ಖಾನಕ ಕೂಟ್ನ ಪೇಟ್,
ಹೌದ್.
ಜಾಗ ಐಸಿ ಕರ್ನ ಜಾಗ ಕೂಟ್ನ ಪೇಟ್ ಅಂದ್ರು ಅವ್ರು.
ಓ ಸರ, ಏನ್ 3 ದಿನ ಕಾರ್ಯಕ್ರಮ ನಿಮ್ ತೆಲಿನ ಸುದ್ದಿ ಇಲ್ಲಾರಂಗಾಗೈತಿ.
ಏನು ಯಾಕೋ
ಇದು ಕರ್ನಾಟಕ ಹೈ, ಕನ್ನಡ ಮೇ ಬೋಲೋ. ಹೌದು,
ಅರ್ಥ ಏನದಂದ್ರ, ನೀವು ಮಾಡಿರ್ತಕ್ಕಂಥ ಊಟ ನಾವು ಮಾಡುವಂತ ಊಟ ಹೆಂಗದಪ್ಪ ಅಂತ ಕೇಳಿದ್ರ, ಬೆಳಗಿನ ಜಾವಕ್ಕೂ ಹೋಗಿ ನಸುಕಿನ ದಂಡ್ಯಾಗ ರೋಡ್ ದಂಡ್ಯಾಗ ಬಿಟ್ಟು ಬರ್ತಿ.
ಏನೈತ್ರಿಪ್ಪ? ಹೆಂಗಾದ್ರಿಪ್ಪ? ಅಲ್ಲಿ ರೋಡಿಗೆ ಬಿಟ್ಟು ಬರ್ತೇವ ಕರೆ.
ಅನ್ನ ಪಚನ ಆಯ್ತಪ್ಪ ಅದ ಬೆಳಗಿನ ಜಾವಕ್ಕೆ ರೋಡ್ ದಂಡ್ಯಾಗ ಬರ್ತೀವಿ ಕರೆ.
ಆಹಾ,
ಜಾಗ ಹಿಡಿಬೇಕಾಗ್ಯದ ಇವತ್ತು. ಎಂಥ ಜಾಗ ಹಿಡಿಬೇಕಾಗ್ಯದ ಪುಣ್ಯಾತ್ಮರೇ?
ಎಂತದ್ ಹಿಡಿಬೇಕಂತೀರಿ?
ಜಗತ್ತಿನೊಳಗೆ ಇವತ್ತು ಬೆಳಗಿನ ಜಾವಕ್ಕೆ ನಾವು ನೀವು ಡೊಳ್ಳಿನ ಪದ ಕೇಳಿ ನಸುಕಿನ್ಯಾಗ ಹೋದೆಪ್ಪ ಅಂತಂದ್ರೆ ಹಾಸಿಗೆ ಜಾಡ್ಸ್ಕೊತ ಹೋಗ್ತೀವಿ ಮನೆಗೆ.
ಹೌದು,
ಒಂದ್ ಅರ್ಧ ತಾಸು ಮನ್ಯಾಗ ತಡ ಮಾಡಿ ಹೋದ ನಮ್ಮ ಹೆಣ್ಮಕ್ಳು ಇಲ್ಲಿಗೆ ಬರ್ತಾರ.
ಏ ಬಾಡ ಎಲ್ಲಿಗೆ ಹೋಗಿದೆ ಇನ್ಕ? ಹೌದು.
ಇದು ನಾವು ಮಾಡುವಂತ ಪ್ರಪಂಚದ ಖರೇ ಜಾಗ.
ಹೌದು.
ಎಂತ ಜಾಗ ಹಿಡಿಬೇಕಪ್ಪ ಅಂತ ಕೇಳಿದ್ರ,
ಎಂತದ್ದು ಹಿಡಿಬೇಕತ್ತೀರಿ?
ಯಾರು ಎದ್ದು ಹೋಗ್ಲಾರಂತ ಜಾಗ ಹಿಡಿಯತ್ತೆ ಜ್ಞಾನಿ ಪುಣ್ಯಾತ್ಮರೇ.
ಹೌದು ಹೌದು.
ಆ ನನ್ನವ್ವ ಕರ್ಕಮ್ಮ ತಾಯಿ ಹಿಡ್ದಾಳತ್ತ ತಿಳ್ಕೊಂಡು ಇಲ್ಲಿ ನಾವು ಕೂಡ್ಬೇಕಾಗ್ಯದ.
ಕಾಕಮ್ಮ ದೇವಿ.
ಹೌದಲ್ಲ?
ಹೌದು.
ಅದರಿಗೋಸ್ಕರವಾಗಿ ಬಹಳ ಒಳ್ಳೆ ರೀತಿಯಿಂದ ಇಲ್ಲಿ ಡೊಳ್ಳಿನ ಪದ ಕೂಡಿಸಿರಿ.
ಹೌದು.
ಯಾವ್ಯಾವಪ್ಪ ಅಂತ ಕೇಳಿದ್ರ, ಭಾಗ್ಯದ ನಾಡ ಬಾಗಲಕೋಟೆ ಜಿಲ್ಲಾ ಬೀಳಗಿ ತಾಲೂಕು ಜಾನಮಟ್ಟಿ ಗ್ರಾಮದ ಅಮೋಘ ಸಿದ್ದೇಶ್ವರ ಡೊಳ್ಳಿನ ಕಲಾಗಾನ ಸಂಘ.
ಯಾವ್ಯಾವ್ರಿಪ್ಪ? ಹೌದ್.
ಇದು ನಮ್ಮ ಸುಮಾತಂಗಿ ಸಂಘ.
ಹೌದು.
ನಮ್ಮ ಜೊತೆಯಲ್ಲದಪ್ಪ ಅಂತ ಕೇಳಿದ್ರ,
ಯಾವ್ದ್ರಿಪ್ಪ ದೊಡ್ಡ ಕಲಾವಂತರ ಸಂಘ?
ಅದನ್ನು ಕೂಡ ಬಾಗಲಕೋಟೆ ಜಿಲ್ಲಾ ಬದಾಮಿ ತಾಲೂಕು ಚಾಲುಕ್ಯ ನಾಡಿನಲ್ಲಿರ್ತಕ್ಕಂಥ ಮಾಲಿಗೆ ಗ್ರಾಮದ ಕರೇಸಿದ್ದೇಶ್ವರ ಡೊಳ್ಳಿನ ಕಲಾಗಾನ ಸಂಘ.
ಯಾವ್ದ್ರಿಪ್ಪ? ಹೌದ್.
ನಮ್ಮ ರಂಗಪ್ಪಣ್ಣರ ಸಂಘ ಸರ್ಜೋಡಿ ಕಲಾವಿದರದಾರ.
ಹೌದು ಹೌದ್ರಿಪ್ಪ.
ಎರಡೂ ಸಂಗಿನೊಳಗೆ ಹಾಡುವಂಥ ಹಾಡಿನಲ್ಲಿ, ಮಾತನಾಡುವಂಥ ಮಾತಿನಲ್ಲಿ, ಬಾರ್ಸಾಡುವಂಥ ಗಂಧರ್ವ ವಿವಿಧ್ಯದೊಳಗೆ ತಪ್ಪಾಗಬಹುದು ಕರೆಪ್ಪಣ್ಣ.
ಸರ, ನೀವೇನು ತಪ್ಪು ಆಗ್ಬೋದು ಅಂತೀರಿ?
ಏನು?
ಮುಂಜಾನೆ ಕಮಿಟರ್ ಆಗಾನೇ ಹೇಳ್ಯಾರ ನನಗೆ. ಮುಂಜಾನೆದು 5,000 ಕಟ್ಟೋದು ಸಹಜ ಅದ ಹೇಳ್ಯಾರ.
ಏಯ್,
ತಪ್ಪೇ ಯಾಕತ್ತ ಏನು ಪುಕ್ಕಟ ಬಂದಿರಿ? ನಿಮ್ಮ ಹೆಣಕ್ಕೆ 10-15 ಸಾವಿರ ಬಡ್ದಾರ ಅವರು.
ಅಂದ್ರೆ ರೊಕ್ಕ ನನಗೆ ಅಟ್ಟೆ ಬಡದಾರ, ನೀನು ಬಡ್ದಿಲ್ಲ?
ಹಾಡೋರ್ ಎನಕ ನಿಮ್ ಮಾತಾಡೋರ್ ಎನಕ ಅಟ್ಟೆ ಬಡ್ದಾರ, ನಮಗೇನು ಬಡ್ದಿಲ್ಲ.
ನಿನಗೊಂದು ಮಾತು ಕೇಳೋದದ.
ಏನ್ ಕೇಳ್ಬೇಕಂತೀರಿ?
ಆ ನಿನ್ನೆ ಜಾತ್ರೆ ಮುಗಿಸ್ಕೊಂಡ ಕಾರ್ಯಕ್ರಮ ಇವತ್ತು ಹಗಲಿ ಮುಗಿಸ್ಕೊಂಡು ರಾತ್ರಿ ಇಲ್ಲಿ ಬಂದಿ.
ಬಂದೇವಿ ಕರೆ.
ನಾಳೆ ಬೆಳಗಿನ ಜಾವಕ್ಕೆ ಹೋಗಿ ಬೀಳಿ ಕ್ರಾಸಿಗೆ ನಿನಗೆ ಬಿಟ್ನೆ ಅಂದ್ರ, ನೀ ಪಗಾರ ಕೇಳರ ಸೀದಾ ಮನಿಗೆ ಹೋಗ್ಬೇಕು.
ಹೌದು. ಸರ, ನಾ ಏನು ಪೇಮೆಂಟ್ ಕೇಳಂಗಿಲ್ಲ.
ಏನು? ಹಾ.
ಮನ್ಯಾಗ ಯಾಂತ ಎರಡು ಮುಂಟಾಯ್ತಪ್ಪ, 3 ದಿನ ಹೋಗಿ ಬಾಡ್ಯ ಪೇಮೆಂಟ್ ಕೊಡುವಂಥದ.
ಏಯ್, ನಿನ್ನ ಮನ್ಯಾಗ ನಿಮ್ಮ ಹೆಣ್ಮಕ್ಳು ಕೇಳ್ತಾರ ತಿಳ್ಕೊಂಡು ಇಲ್ಲಿ ನಾ ಇಲ್ಲಿ ಬಂಡ್ರೆ ಹಿಡಿಬೇಕಾದ ರೊಕ್ಕಕ್ಕ.
3,000. ಹೌದು ಹೌದು.
ಎಲ್ಲಿ ಪುಣ್ಯಾತ್ಮರೇ, ಭಾಳ ಚಂದ ಒಳ್ಳೆ ರೀತಿಯಿಂದ ಎರಡು ಮೇಲೆ ತಪ್ಪಾದರೂ ಕೂಡ
ಇರ್ಲಿ. ತಪ್ಪಾದ್ರೂ ಕೂಡ ಅನ್ಬೇಡ್ರಿ, ಆಗತ್ತ ಅಂತ ಹೇಳ್ರಿ.
ಏಯ್, ತಪ್ಪನತಕ್ಕಂಥದ್ದು ಬದಿಗೊಟ್ಟಿ, ನಿಮ್ಮ ಮನೆಯೊಳಗ ಮಗು ತಪ್ಪು ಮಾಡೋ ತಪ್ಪನತಕ್ಕಂಥದ್ದು ಹೆಂಗ ಬದಿಗೊಟ್ಟಿ ಒಪ್ಪಂತ ಸ್ವೀಕಾರ ಮಾಡ್ತೀರಲ್ಲ, ಹಂಗೆ ಸ್ವೀಕಾರ ಮಾಡ್ತೀರಂತಕ್ಕಂಥ ಮಾತನ್ನ ಸಭೆಯೊಳಗ ಕೈ ಎತ್ತಿ ಹೇಳಿ.
ಓ, ಒತ್ತಿ ಹೌದ್. ಹೇಳಿ ಮಕ್ಬೂಲೆ.
ಏಯ್,
ಅವ್ರಿಬ್ರೇ ಮಕ್ಕಳು, ನಾವೇನ್ ದನ ಕಾಯರ ತಿಳ್ಕೊಂಡ ಮಾಸ್ತರವ.
ಕರೆಕ್ಟ್ ಆತ್ ನೋಡು, ನಿಮ್ಮ ಕಂಪ್ನಿ ಇದ್ದಂಗದ.
ಹೌದು.
ಅಂದ್ರ
ಆಹಾ.
ಯಾಕಪ್ಪ ಅಂತ ಕೇಳಿದ್ರ ಮತ್ತೆ ಟೈಮ್ ಒಬ್ಬ ಭಾಳ ಆಗ್ತೈತಿ.
ಹೌದು.
ದನ ಕಾಯರು ಹೆಂಗ ಸಾ ನೀ ಕನಿಷ್ಠ ಅಲ್ಲಕತ್ತೇನು?
ಹೌದು. ಮತ್ತ ನೀವು ಹಾಡೋರು ಮಾತಾಡೋರು ಅಟ್ಟೆ ಮಕ್ಕಳು. ಈ ಮಕ್ಬೂಲ, ಹಸನೆ ಉಸನೆ ಪಾತಿಮ
ಹೇ,
ಇವ್ರೇನ್ ದನ ಕಾಯರು ತಿಳ್ಕೊಂಡ್ರಿ?
ದನ ಕಾಯರಂದ್ರೆ ಸಾಮಾನ್ಯ ಅಲ್ಲ.
ಎಂತವ್ರಿಪ್ಪ?
ದನ ಯಾರ್ಯಾರ ಕಾಯ್ದ್ರ ಹಾಲು ಮತ್ತದೊಳಗ ಮುದ್ದ ಮುದ್ದುಗೊಂಡ ಆದಿಗೊಂಡ ಆಯಿಗೊಂಡ ಪಾಯಿಗೊಂಡ ಅಮರುಗೊಂಡ ತುಮರುಗೊಂಡ ಬೀರುಗೊಂಡ ಉಂಡಾಲ ಶಿವನಮ ಕರ್ತ ಪದಮಗೊಂಡ ಅಣಕ್ರಾಯ್ ಚಾಣಕ್ರಾಯ್ ದೀಪಕ್ರಾಯ್ ದೀಪಕ್ರಾಯ್ ಸರೀಕ ಬೊಂಬುರಾಯ್ ಕರಿಗೌಡ ಕೆಂಚಗೌಡ ಸೋಮರಾಯ್ ತುಕ್ಕಪ್ಪರಾಯ್ ಜಕ್ರಾಯ್ ಮಾಳಿಂಗರಾಯ್ ರ್ಯಾಬ್ರಾಯ್ ಬೀರ್ಮುತ್ಯ ಸೋಮುತ್ಯ ಕಣ್ಣು ಮುತ್ಯ.
ಯಾರ್ಯಾರು? ಹೌದ್.
ಮಾಳಿಂಗರಾಯಿಗೆ ಸಾಕಿದ ಮಗ ಸಾಂಗ್ಲಿ ಜಿಲ್ಲಾ ಜತ್ತ ತಾಲೂಕು ಹುಟ್ಟಿಗೆ ವೆಂಕನಗೌಡ ಶಿವಲಿಂಗನ ಗರ್ಭದಲ್ಲಿ ಹುಟ್ಟಿ ಬಂದ. ನೀರಿನ ಮೇಲೆ ಬೆಣ್ಣೆ ತೆಗೆದು ಕೋಣೆಗಳೂರು ಕರೆ ಊಟ ಮಾಡಿಸಿದ.
ಹೌದೌದು, ಯಾರ್ರೀಪ್ಪ?
ವಿಜಯಪುರ ಜಿಲ್ಲಾ ನೂತನ ತಿಕೋಟ ತಾಲೂಕು ಬಿಜ್ಜರಿಗೆ ಬುಳ್ಳಾಡಿಸಿದು ಕೂಡ
ಹೌದ್.
ದನಗಳನ್ನ ಕಾಯ್ದ್ರು.
ಹೌದ್ ಹೌದ್ರಿಪ್ಪ.
ನಮ್ಮಲ್ಲಿ ಯಾರ್ಯಾರ ಕಾಯ್ದ್ರು?
ಯಾರ್ಯಾರಿಪ್ಪ?
ಮಾಯದ ಮಗು ಮಾಧುಲಿಂಗ ತೇರ್ವಾಡ ಮಂಗರಾಯ ಕರ್ಣಿ ಮಲಕಾರ್ಜುನ ಡೋಣೋಜು ಮಾಸಿದ್ದಪ್ಪ ಅವತಾರ ಹೌದು ಸಿದ್ಧ ದೇವೇಂದ್ರ ಬಿಳೆಯನ್ ಸಿದ್ಧ ಆಚಾರ್ಯಗೌಡ ಸೋಣೋತ್ಯ ಕಡೆಯುಟ್ಟ ಕನ್ನಪ್ಪಡೆಯ ರೆಬಕವ ಸಾಲದ ಸುದ್ದಿ ಹತ್ತ ಏನಾಯ್ತ್ರಿ?
ಹೌದ್.
ಸಾಲದೊಡೆ ಸಿದ್ಧ ಹತ್ತಿನಿ ಮಳೆ ಸಿದ್ಧ ಬಡಚಿನಾಗಪ್ಪಡ ಮರ ಕ್ಯಾನ್ಸ ಸೋಮ ಮತ್ತೆ ಕೌಲುಗೂಡು ಕರೆಯುಕ್ಷ ಗದ್ದನಕೇರಿ ಮಲ್ಕಾರ್ಸಿದ ಕುಂಚನೂರು ಕೆಂಚ ಮಾಡ ಇನ್ನೊಂದಿಗೆ ವೀರ ಮದಗೊಂಡ ಜೊತೆ ಲಕ್ಕಪ್ಪಡ ಅರಕೆರೆ ಬ್ರಹ್ಮೋಡೆಯ.
ಹೌದ್.
ಇವರೆಲ್ಲಾನು ಕೂಡ ದನ ಕಾಯ್ದಾರ.
ಹೌದು.
ಮೇಲಾಗಿ ಸಿದ್ದರಾಮ ಕೂಡ ದನ ಕಾಯ್ದಾನ.
ಮಕ್ಬೂಲ.
ಏನು?
ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ದನ ಕದನತ್ತು.
ಏಯ್, ಸಿದ್ದರಾಮಯ್ಯ ಅಲ್ಲ.
ಮತ್ತೆ ಯಾರಪ್ಪ?
ಸೊಲ್ಲಾಪುರ ಜಿಲ್ಲೆ ಒಳಗಿರ್ತಕ್ಕಂಥ ನವಣಿ ಒಳಗ ಶ್ರೀಶೈಲ ಮಲ್ಲಿಕಾರ್ಜುನ ಕಂಡಿರ್ತಕ್ಕಂಥ ಸೊಲ್ಲಾಪುರದ ಸಿದ್ದರಾಮ ದನ ಕಾಯ್ದಾನ.
ಹೌದು, ಸೊಲ್ಲಾಪುರ ಸಿದ್ದರಾಮ. ನೀ ಹಂಗ ಸಿದ್ದರಾಮ ಐತೆ ಬಿಡಗತ್ತಿ ಮೊಮ್ಮಗನೇ.
ಇರ್ಲಿ ಆತ್ಮೀಯ ಬಂಧುಗಳೇ.
ಇರ್ಲಿ.
ನೀವೆಲ್ಲರೂ ಬಹಳ ಚಂದ ಕೂಡಿರಿ, ಬಹಳ ಸಂತೋಷ ಆಯ್ತು ಕರೆ.
ಖರೆ.
ಇಂಥ ಮಳಿ ಬರಾಕತ್ತರು ನೀವೆಲ್ಲರೂ ಬಹಳ ಉತ್ತಮ ರೀತಿಯಿಂದ ಇಲ್ಲಿ ಕಾರ್ಯಕ್ರಮ ಕೂಡಿರಿ.
ಕೊಡ್ರಿ.
ಎರಡೂ ಮೇಲಿನಲ್ಲಿ ಏನಾದರೂ ತಪ್ಪಾದರೂ ಕೂಡ ತಪ್ಪನ್ನು ಬದಿಗೊಟ್ಟು ಒಪ್ಪಂತ ಸ್ವೀಕಾರ ಮಾಡ್ತಾರೆ.
ಆದ್ರೂ ಕೂಡ
ಮತ್ತೊಮ್ಮೆ ಮಗದೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಮರ್ಪಿಸಿಕೊಂಡ ಇಲ್ಲಿ ಬಹಳೇನ ಮಾತನಾಡುವಂತ ಅವಶ್ಯಕತೆ ಇಲ್ಲ.
ಸಮರ್ಪಿಸಿಕೊಂಡ ಬಾಳ ಏನ್ ಮಾತಾಡ್ರಿ, ಒಂದ್ 2 ತಾಸು ಅಟ್ಟೆ ಮಾತಾಡ್ರಿ.
2 ನಿಮಿಷನೊಳಗೆ ಮುಗಿಸದೈತಿ ಒಂದು ಮಾತು ಹೇಳುದದು.
ಏನು?
ಆತ್ಮೀಯ ಬಂಧುಗಳೇ, ಈ ಜೀವನ ಹೆಂಗದಪ್ಪ ಅಂತ ಕೇಳಿದ್ರ, ಹೋಗುವಾಗ ಬೆತ್ತಲೆ, ಬರುವಾಗ ಬೆತ್ತಲೆ, ಸಂಸಾರ ಎಂಬುದು ಮೂರನೇ ಕತ್ತಲದ.
ಹೌದ್. ಹೆಂಗೈತೈತಿರಿ? ಹೌದ್.
ಹುಟ್ಟಿದೆ ಉದಯ ಕಾಲ, ಇರುವುದೇ ಮಧ್ಯಾಹ್ನ ಕಾಲ, ಸಾಯುವುದೇ ಸಾಯಂಕಾಲದ.
ಹೌದು.
ಹೆಂಗದ ಗೊತ್ತದೇನು?
ಹೆಂಗಂದ್ರಿಪ್ಪ?
ತಟ್ಟಿದ್ದಂಗದ ಜೀವನ ಇದು.
ಹೌದು ಹೌದು, ನೀರ್ ಮೇಲೆ ಗುಳ್ಳಿದ್ದಂಗ.
ಯಾಕಪ್ಪ ಅಂತ ಕೇಳಿದ್ರ, ಆ ನನ್ನವ್ವ ತಾಯಿಗೆ ಕಾರ್ಯಕ್ರಮ ತಾಯಿಗೆ ಏನು ಬೇಕಾದ ಬೇಡ್ಕೋರು, ಬೆಳ್ಳಿ ಬಂಗಾರ ಸಿರಿ ಸಂಪತ್ತು ಅಷ್ಟ ಐಶ್ವರ್ಯ ಎಲ್ಲಾ ಕೊಡೋತ ಬೇಡ್ಕೋತೀರಿ ಕರೆ.
ಯಾಕ್ರಿಪ್ಪ? ಹಾ ಹಾ.
ಬೇಡ್ಕೊಂಡ್ ಬಳಕು ಬೆಳ್ಳಿ ಬಂಗಾರ ನನ್ನವನ ಪೌಳಿ ಒಳಗೆ ಏನಪ್ಪಾ ಅಂತ ಕೇಳಿದ್ರೆ ಕೊಳ್ಳಾಗ ಹಾಕ್ತೀರಿ.
ಹೌದು.
ನಿಮ್ಗೆ ಇಲ್ಲೊಂದು ಮಾತು ಹೇಳುದದ.
ಅಣ್ಣ, ದಾಂಧಲೆ ಮಾಡ್ಬೇಡ್ರಪ್ಪ.
ಇರ್ಲಿ ಕುಂಡ್ರಿ.
ಏ ಕೂಡ್ರಿ, ಅಲ್ಲಿ ಮಾಡಬ್ಯಾಡ್ರಿ.
ಯಾರ್ದು ಸ್ವಂತ ಜಾಗ ಇಲ್ಲ, ಎಲ್ಲರೂ ಹೋಗುದೈತಿ ಒಂದಿನ.
ಯಾಕಂದ್ರ ಬೆಳ್ಳಿ ಬಂಗಾರ ಹಾಕರೆ ಕರೆ.
ಯಾಕ್ರಿಪ್ಪ? ಕರೆ.
ಭಗವಂತ ನಿನಗ ಯಾರು ಬೆಳ್ಳಿ ಬಂಗಾರ ಬೇಡಂಗಿಲ್ಲ.
ಹೌದು.
ಭಗವಂತನಲ್ಲಿ ನಿಮ್ಮಲ್ಲಿ ಎಂತ ಗುಣ ಇರ್ಬೇಕಂದ್ರ ಪುಣ್ಯಾತ್ಮರೇ,
ಎಂತಾದಿರ್ಬೇಕಂತೀರಿ?
ಬಂಗಾರದಂತ ಮನಸ್ಸಿಟ್ಟುಕೊಂಡು ನಡೆದಿದ್ದೆ ಕರೆ ಆದ್ರ ತಾಯಿ ಗುಡಿಗೆ ನೀ ಬರಕ್ ಹೋಗ್ಬೇಡ, ನಿನ್ನ ಬೆನ್ನತ್ತೆ ತಾಯಿ ಬರ್ತಾ ಶಬ್ದಗಳ ಕೈ ಎತ್ತಿ ಹೇಳ್ತೀನಿ ಪುಣ್ಯಾತ್ಮರೇ.
ಹೌದು, ಕರೆ ಅದು ಮಾತ್ರಿ. ಯಾಕ್ರಿ ಸರ್?
ಟೀಕೈ ಮಾತು.
ಬಂಗಾರದಂತ ಮನಸ್ಸಿದ್ದ ತಾಯಿನ ನಮ್ಮ ಬೆನ್ನ ಹತ್ತಾಳು.
ಹೌದಲ್ಲ?
ಹೌದು.
ಇರ್ಲಿ ಪುಣ್ಯಾತ್ಮರ ಮಾತು ಮುಂದಿನ ಸಂಧಿಗೆ ಯಥಾ ಪ್ರಕಾರ ನಮ್ಮ ಸರ್ಜೋಡಿ ಕಲಾವಿದರು ಹಿಂಗೆಂಗ ಮಾತಾಡ್ತಾರ ಹಂಗಂಗ ನಾವು ಕೂಡ ಅವ್ರ ಜೊತೆಯಲ್ಲಿ ಮಾತನಾಡಕೋತ ಹೋಗೋಣಂತಕ್ಕಂಥ ಮಾತನ್ನು ಹೇಳಿ ಯಥಾ ಪ್ರಕಾರ ನಾಲ್ಕು ನೋಡಿ ಚಾಲನ ಹಾಡಿ ತಂಗಿ ನಮ್ಮ ಸರ್ಜೋಡಿ ಕಲಾವಿದರು ಚಾನ್ಸ್.
ಹಾ ಹಾ ಹೇಳಿ.